For more Kambala updates, please subscribe to the channel.
ಬಿರುವೇರು ಕುಡ್ಲ ಉದಯ ಪೂಜಾರಿಯಲು ಜಯ ಕರೆಕ್ಟ್. ಕೂಳೂರು ಬೈಯಲು ಪಿ ಆರ್ ಶೆಟ್ಟಲು ವಿಜಯ ಕರೆಕ್ಟ್. ಜಯ ಕರೆತ ಜಯ ಕರೆತ ಫ್ರೆಂಡ್ಸ್ ಬಳ್ಳಾಲ್ ಬಾಗ್ ಬಿರುವೇರು ಕುಡ್ಲ ಉದಯ ಪೂಜಾರಿನ ಜಯ ಕರೆಕ್ಟ್ ಬತ್ತನ 12:84 14:33.
ಅಣ್ಣ ಬಲೆ ನಂದಲಿಗೆ ತಗಲ್ ಬಲೆ.
ಒಂಚೂರು ಪಯ್ಯ ಮಿತ್ತು ಮಾಡೋಣ.
ಒಂಜಿ ಒಂಜಿ ಕನಪಲ.
ನಿಲ ಶಕ್ತಿ ಪ್ರಸಾದ್ ಶೆಟ್ಟನ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಬಲ್ಲದ ಮಲ್ಲ ರಡ್ಡನ್ ನಂಬರ್ದ ಒತ್ತೇರ್ಲು.
ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ರನ ಬಲದ ಮಲ್ಲ ಒತ್ತೇರ್ಲು.
ಹಲೋ.
ಓ.
ಸೆನ್ಸರಾ?
ಹತ್ತೂರು ಮನ್ಮಥ ಜಯಶೆಟ್ಟ ಒಂಜಿ ನಂಬರ್ದಲ್ಲೂ ಜಯ ಕರೆಕ್ಟ್. ನಂದಳಿಕೆ ಶ್ರೀಕಾಂತ್ ಭಟ್ಟರ್ ಎರಡನೇ ನಂಬರ್ದಲ್ಲೂ ವಿಜಯ ಕರೆಕ್ಟ್. ವಿಜಯ ಕರೆತ್ತ ವಿಜಯ ಕರೆತ ನಂದಳಿಕೆ ಶ್ರೀಕಾಂತ್ ಭಟ್ನ ಎರಡನೇ ನಂಬರ್ದಲ್ಲೂ ವಿಜಯ ಕರೆಕ್ಟ್ ಬತ್ತನ. ಜಗದೀಶ್ ಎಂ ಶೆಟ್ಟರಲ್ಲೂ ಜಯ ಕರೆಕ್ಟ್. ಮೂಲ್ಕಿ ಕೆಳಗಿನ ಮನೆ ಸಂಸು ಸಾಹೇಬರಲ್ಲೂ ವಿಜಯ ಕರೆಕ್ಟ್. ಟಿವಿ ಇತ್ತಬತ್ತನ ಜಯ ಕರೆತ್ತ ಜಯ ಕರೆತ್ತ ಇರುವಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನ. ಹತ್ತೂರು ಮನ್ಮಥ ಜಯಶೆಟ್ಟರ ರಡ್ಡ ನಂಬರ್ದಲ್ಲೂ ಜಯ ಕರೆಕ್ಟ್. ಕೂರ್ನಾಡು ಗುತ್ತು ಭಂಡಾರ ಮನೆ ಸ್ವಯಂ ನಾಯ್ಕರ್ನಲ್ಲೂ ವಿಜಯ ಕರೆಕ್ಟ್. ಜಯ ಕರೆತ್ತ ಜಯ ಕರೆತ್ತ ಹತ್ತೂರು ಮನ್ಮಥ ಜಯಶೆಟ್ಟನ ರಡ್ಡ ನಂಬರ್ದ ಜಯ ಕರೆಕ್ಟ್ ಬತ್ತನ. ಹಾ ತುಂಬೆ ಮುಂಡಾಜೆ ಸದಾನಂದ ಪೂಜಾರ್ನಲ್ಲೂ ಜಯ ಕರೆಕ್ಟ್. ಬೊಮ್ಮರೊಟ್ಟಿಯ ಬಾಂಧವರಲ್ಲೂ ವಿಜಯ ಕರೆಕ್ಟ್. ಜಯ ಕರೆತ್ತ ಜಯ ಕರೆತ್ತ ತುಂಬೆ ಮುಂಡಾಜೆ ಸದಾನಂದ ಪೂಜಾರ್ಯನ ಜಯ ಕರೆಕ್ಟ್ ಬತ್ತನೇರ್ಲು.
ಹಲೋ.
ಓ.
ನಮ್ಮ ಈ ಕಂಬಳಗ್ ದೂರ ದೂರದ ಮಸ್ತ್ ಜನ ಬರೋದಿಲ್ಲ. ದೂರದ ಬತ್ತಿನಕ್ಲೇನು ಪೂರ ನಮ್ಮ ಒಂಜಿ ಸ್ವಾಗತ ಮಲ್ತ ಅಕ್ಲೆಗ್ ನಮ್ಮ ಅಭಿನಂದನೆ ಕೊರ್ಪಿನ ನಮ್ಮ ಒಂಜಿ ಊರ್ದ ಕರ್ತವ್ಯ ಅಲ್ಲ ಅಂದ್, ನಮ್ಮ ಒಂಜಿ ತುಳುನಾಡ್ದ ಸಂಪ್ರದಾಯ ಅಲ್ಲ ಅಂದ್. ಅಂಚ ರವೀಶ್ ರೈ ಎರ್ಮೆನಿಲ ಬೈದೇರಿ ಅರೆಲ್ಲ ನಮ್ಮ ಒಂಜಿ ವೇದಿಕೆಡೆ ಸ್ವಾಗತ ಮಲ್ತಂದುಲ್ಲ. ಅಂಚನೆ ಒಂಜಿ 4 ವರ್ಷಕ್ಕೂ ದುಂಬು ಕೊಲ್ನಾಡು ಒಂಜಿ ಬಾರಿ ಮಲ್ಲ ಕೃಷಿ ಸಿರಿ ಕೃಷಿ ಮೇಳ
ಬಲ್ಲದೆಲ್ಲ ಬಲೆ. ಓ ಓ.
ಬುಡೋಟ ಪನ್ಪ.
ರೂವಾರಿ ಆಯ್ನ ವಿಜಯ.